ಶ್ರೀರಾಮ ಮಹಾಸಂಸ್ಥಾನ kanyadi ಇಲ್ಲಿಯ ಪರಮಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ ಕಾರ್ಯಕ್ರಮ ಇವತ್ತು ಭಟ್ಕಳದ ಶಾಖಾ ಮಠದಲ್ಲಿ ನಡೀತದೆ. ವಿಶೇಷವಾಗಿ ನಮ್ಮಂಥ ಹತ್ತಾರು ಯುವಕರಿಗೆ ಧಾರ್ಮಿಕ ಮಾರ್ಗದರ್ಶನಗಳನ್ನು ಮಾಡ್ತಾ, ರಾಷ್ಟ್ರಧರ್ಮಗಳನ್ನು ಬೋಧಿಸ್ತಾ, ನಮಗೆ ಸಂಸ್ಕಾರಗಳನ್ನು ನೀಡ್ತಾ ನಮ್ಮ ಎತ್ತರಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು ಬ್ರಹ್ಮಾನಂದ ಗುರುಗಳು. ಇವತ್ತು ಗುರುಪೂರ್ಣಿಮೆಯ ದಿವಸ ನಾವೆಲ್ಲ ಭಕ್ತರು, ಶಿಷ್ಯರು ಗುರುಪೂಜೆಯನ್ನು ಮಾಡೋದ್ರ ಮುಖಾಂತರವಾಗಿ ಅವರ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನಿರಂತರವಾಗಿ ಕಳೆದ ಹತ್ತಾರು ವರ್ಷಗಳಿಂದ ಅವರ ಚಾತುರ್ಮಾಸ ವಿಶಿಷ್ಟ ರೀತಿಯಲ್ಲಿ ನಡೀತದೆ. ವಿಶೇಷವಾಗಿ kanyadi ಯಲ್ಲಿ ನಡೆದಿರ್ತಕ್ಕಂಥ ಮೂರು ಚಾತುರ್ಮಾಸ ಕಾರ್ಯಕ್ರಮಗಳನ್ನು ನಾನು ಭಾಗವಹಿಸಿದ್ದೆ. ಆ ಸಂದರ್ಭದಲ್ಲಿ ಸಮಾಜದ ಎಲ್ಲ ವರ್ಗಗಳನ್ನು ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಪ್ರತಿ ಗ್ರಾಮದ ಗ್ರಾಮೀಣ ಪ್ರದೇಶದ ಜನರಿಗೆ ಹೆಚ್ಚು ಸಂಸ್ಕಾರಗಳನ್ನು ಕೊಡತಕ್ಕಂಥ, ಪ್ರವಚನಗಳನ್ನು ಮಾಡತಕ್ಕಂಥ ಕೆಲಸವನ್ನು, ಅವರಲ್ಲಿ ಧಾರ್ಮಿಕ ನಂಬಿಕೆಗಳನ್ನು ಹೆಚ್ಚು ಮಾಡತಕ್ಕಂಥ ಕೆಲಸವನ್ನು ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಹತ್ತಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣಗಳನ್ನು ಕೊಡ್ತಕ್ಕಂಥ ಕೆಲಸ ಈ ಮಠ ಮಾಡ್ತಾ ಇದೆ. ಉಡುಪಿಯಲ್ಲಿ, kanyadi ಯಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ತೆರೆದಿದೆ. ವಿಶೇಷವಾಗಿ ಕಾಶಿ, ಅಯೋಧ್ಯೆಯಲ್ಲೂ ಇವತ್ತು ಮಠ ನಿರ್ಮಾಣದ ಕಾರ್ಯಕ್ಕೆ ಸ್ವಾಮಿಗಳು ಕೈ ಹಾಕಿದ್ದಾರೆ. ಇಂತಹ ಸಂದರ್ಭದಲ್ಲಿ ಸುಮಾರು ನಲವತ್ತು ದಿನಗಳ ಕಾಲ ನಿರಂತರವಾಗಿ ನಡತಕ್ಕಂಥ ಚಾತುರ್ಮಾಸ ವಿಶಿಷ್ಟ ರೀತಿಯಲ್ಲಿ ಭಟ್ಕಳದಲ್ಲಿ ನಡೆಯುತ್ತೆ. ನಲವತ್ತು ದಿನಗಳ ಕಾಲ ಸ್ವಾಮೀಜಿಯವರು ಇಲ್ಲೇ ಇದ್ದು ನಿರಂತರವಾಗಿ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಇವರ ಚಾತುರ್ಮಾಸ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಒಂದು ವಿಶಿಷ್ಟವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಪುಣ್ಯ ನನಗೆ ಸಿಕ್ಕಿದೆ. ಇವತ್ತು ಗುರುಗಳ ಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಬೇಡಿದ್ದೇನೆ. ಹಿಂದಿನಿಂದ ನನಗೆ ನಿರಂತರವಾಗಿ ಅವರ ಮಾರ್ಗದರ್ಶನ ನನ್ನ ವ್ಯಕ್ತಿತ್ವ ನಿರ್ಮಾಣಕ್ಕೆ ಪೂರಕ ಆಗಿದೆ. ಇವತ್ತು ಮತ್ತೆ ಸ್ವಾಮಿಗಳ, ಗುರುಗಳ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಬೇಡಿದ್ದೇನೆ.